ಆನೇಕಲ್ ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಬಿ ಶಿವಣ್ಣರವರು ಸೇರಿದಂತೆ ಒಕ್ಕಲಿಗ ಸಂಘದ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು, ಒಕ್ಕಲಿಗ ಸಮುದಾಯದ ಕುಲಬಾಂಧವರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಒಕ್ಕಲಿಗ ಸಮುದಾಯದ ಕುಲಬಾಂಧವರು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ವೀರ ವೀರ ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪ.
ಬೆಂಗಳೂರು ನಿರ್ಮಾತ ನಮ್ಮ ಕೆಂಪೇಗೌಡರು ಇವತ್ತು ಅವರ ಒಂದು ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಇವತ್ತು ಸರ್ಕಾರಿ ಕಾರ್ಯಕ್ರಮವಾಗಿ ಇವತ್ತು ಸರ್ಕಾರ ಎಲ್ಲ ತಾಲೂಕು ಮಟ್ಟದಲ್ಲಿ, ಎಲ್ಲ ತಾಲೂಕು ಕಚೇರಿಗಳಲ್ಲಿ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಇವತ್ತು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ.
ಇವತ್ತು ಸರ್ಕಾರನೂ ಕೂಡ ಸ್ಟೇಡಿಯಮ್ಮಲ್ಲಿ, ನಮ್ಮ ಕಂಠೀರವ ಸ್ಟೇಡಿಯಂದಲ್ಲಿ ಒಂದು ಇವತ್ತು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದೆ. ನಾವು ನಮ್ಮ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಇಲ್ಲೇ ಉಳ್ಕೊಂಡಿದ್ವಿ. ಮತ್ತು ಇನ್ನೊಂದು ಕಾರ್ಯಕ್ರಮವೂ ಇದೆ. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಖ್ಯಾತಿಯನ್ನು ಪಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಕೆಂಪೇಗೌಡರು. ಅವರನ್ನು ಇವತ್ತು ನಾವೆಲ್ಲ ಬೆಂಗಳೂರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ನೆನೆಸ್ಕೋಬೇಕಾಗಿದೆ. ಅದಕ್ಕೋಸ್ಕರನೇ ಸರ್ಕಾರನೂ ಕೂಡ ಇವತ್ತು ನಮ್ಮ ಕೆಂಪೇಗೌಡರನ್ನು ನೆನೆಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಕೆಲಸಗಳನ್ನು ಕೂಡ ನೆನೆಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದೆ. ಏನು ಕೆಂಪೇಗೌಡರ ಜಯಂತಿಯನ್ನು ಇವತ್ತು ಸರ್ಕಾರಿ ಮಟ್ಟದಲ್ಲಿ ಎದ್ದು ಅದ್ಧೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದೆ. ಇವತ್ತು ಅಂಥ ಒಂದು ಒಂದು ಏನಕ್ಕೆ ಆಚರಣೆಗಳನ್ನು ಮಾಡ್ತೀವಿ ನಾವು ಈ ದೊಡ್ಡ ದೊಡ್ಡ ವ್ಯಕ್ತಿಗಳದ್ದು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಇವ್ರು ಯಾರು ಅಂತ ಹೇಳಿದ್ರೆ ಇಂಥವ್ರು ಇಂಥವ್ರು ಅಂತೇಳಿ ಗೊತ್ತಾಗಬೇಕು. ಅವರು ಯಾವತ್ತೂ ಕೂಡ ಚಿರಸ್ಥಾಯಿವಾಗಿ ಅವ್ರ ಹೆಸರು ಇರಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ತಾಲೂಕಿನಲ್ಲೂ ಕೂಡ ತಾಲೂಕು ಕಚೇರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದ್ಧೂರಿಯಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಸೇರಿ ಮಾಡಿದ್ರೆ ನಾವೆಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡ್ತೀವಿ. ಇನ್ನೂ ಒಂದು ವಿಶೇಷವಾಗಿ ನಮ್ಮ ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತು ಭವನನೂ ಕೂಡ ಆಗಬೇಕಾಗಿತ್ತು. ಅದು ನಮ್ಮ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಓಡಾಡಿ ಅದನ್ನು ಏನು ಬೇಕೋ ನಾನು ಸಹಕಾರ ಕೊಡೋಕ್ಕೆ ತಯಾರಿದ್ದೀನಿ. ಮತ್ತು ಆ ಬಿಲ್ಡಿಂಗಿಗೂ ಕೂಡ ಸರ್ಕಾರದಿಂದ ಅನುದಾನವನ್ನು ಕೂಡ ಕೊಡಿಸ್ಲಿಕ್ಕೆ ತಯಾರಿದ್ದೀನಿ. ಆದ್ದರಿಂದ ನಮ್ಮ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಅದನ್ನು ಓಡಾಡಿ ನಾನು ಅಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ನಾನು ಮಾಡಲಿಕ್ಕೆ ತಯಾರಿದ್ದೀನಿ. ಅಂಥವ್ರ ಹೆಸರಲ್ಲಿ ಇವೆಲ್ಲನೂ ಕೂಡ ಬರಬೇಕು. ಬಂದರೆ ಮುಂದಿನ ಪೀಳಿಗೆಗೆ ಅದರಿಂದ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ನಮ್ಮ ಆನೇಕಲ್ ತಾಲೂಕು ಕಚೇರಿಯಲ್ಲಿ ಸರಳವಾಗಿ ಆಚರಿಸಲಾಗಿದೆ. ಇವತ್ತು ಎಲ್ಲ ನಮ್ಮ ವಿಶ್ವದಲ್ಲೇ ಬೆಂಗಳೂರನ್ನು ಒಂದು ಕಟ್ಟಿ ನಿರ್ಮಾತೃವಾದಂಥ ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಇವತ್ತು ವಿಶ್ವಾದ್ಯಂತ ಹಾಗೂ ರಾಜ್ಯಾದ್ಯಂತ ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಈ ಅವರು ಈ ನಗರವನ್ನು ನಿರ್ಮಿಸಿ ಒಂದು ಮಾದರಿ ನಗರವನ್ನು ಮಾಡಿ ಅವರ ಆಳ್ವಿಕೆಯಲ್ಲಿ ಜನಪರ ಕಾರ್ಯಗಳು ಇರ್ಬೋದು ಮತ್ತು ಎಲ್ಲ ಸಮುದಾಯಗಳನ್ನು ಸಮಾನಾಗಿ ಕಂಡು ಸಾಮಾಜಿಕ ಮೌಲ್ಯವನ್ನು ಎತ್ತಿಡಿದಂಥ ಯುಗಪುರುಷ. ಸುಮಾರು ಅರವತ್ನಾಲ್ಕು ಪೇಟೆಗಳನ್ನು ಎಲ್ಲ ಸಮುದಾಯಗಳ ಕುಲಕಸುಬುಗಳ ಆಧಾರದ ಮೇಲೆ ಕಟ್ಟಿ ಈ ಒಂದು ಬೆಂಗಳೂರನ್ನು ನಿರ್ಮಿಸಿದ್ರು. ಇವತ್ತು ಈ ಪ್ರಪಂಚದಲ್ಲಿ ಒಂದು ಮಾದರಿ ನಗರವಾಗಲು ನಾಡಪ್ರಭು ಕೆಂಪೇಗೌಡರ ಕೊಡುಗೆ ಭಾಳ ಅದ್ಭುತವಾಗಿದೆ. ಸುಮಾರು ಸಾವಿರಾರು ಕೆರೆಗಳನ್ನು ನಿರ್ಮಿಸಿದರು. ಅಂಥ ಒಂದು ಮಹಾನ್ ತ್ಯಾಗಿ ನಮ್ಮ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಐನೂರ ಹದಿನೈದನೇ ಜಯಂತ್ಯೋತ್ಸವದ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಈ ನಾಡಪ್ರಭು ಕೆಂಪೇಗೌಡರ ಈ ಬೆಂಗಳೂರು ನಗರವನ್ನು ಮತ್ತಷ್ಟು ಕೆರೆಗಳು ಇರ್ಬೋದು, ಮತ್ತು ಅದೇ ರೀತಿ ಮತ್ತು ಸಸ್ಯ ಕಾಶಿ ಇರ್ಬೋದು, ಎಲ್ಲವನ್ನು ಉಳಿಸಿಕೊಳ್ಳುವಂಥ ಕೆಲಸ ನಮ್ಮ ಮುಂದಿನ ಪೀಳಿಗೆಗೆ ಆಗಬೇಕು ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ. ನಾಡಪ್ರಭು ಕೆಂಪೇಗೌಡರಿಗೆ ಮತ್ತೊಮ್ಮೆ ನಮಿಸುತ್ತೇನೆ.
ಈ ದಿನ ನಾಡಪ್ರಭು ಕೆಂಪೇಗೌಡರ ಹುಟ್ಟುಹಬ್ಬವನ್ನು ಆಚರಿಸ್ತಾ ನಮ್ಮ ನಾಡ ಕಚೇರಿ ತಾಲೂಕು ಕಚೇರಿಯಲ್ಲಿ ಇವತ್ತು ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಬಂದು ಎಲ್ಲ ಕೆಂಪೇಗೌಡರ ಜಯಂತಿಯನ್ನು ಇವತ್ತು ಆಚರಣೆ ಮಾಡಿದ್ದಾರೆ. ಎಲ್ರಿಗೂ ಆ ಕೆಂಪೇಗೌಡರು ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಿ ಎಲ್ಲ ರೈತರು ಚೆನ್ನಾಗಿರಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊತೇನೆ.